Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಪಟ್ಟಣದ ಪುರಸಭೆಗೆ ಜಿಲ್ಲಾಧಿಕಾರಿಯಾದಂತಹ ಪಿ ಎನ್ ರವೀಂದ್ರ ಅವರು ಅನಿರೀಕ್ಷಿತವಾಗಿ ಭೇಟಿ ನೀಡಿ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಜನರಿಗೆ ಎರಡು ತಿಂಗಳ ಒಳಗಾಗಿ ಬಿ ಖಾತೆಯ ದಾಖಲಾತಿಗಳನ್ನ ವಿತರಿಸಬೇಕು ಎಂದು ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಗಡುವನ್ನ ನೀಡಿದ್ದಾರೆ. ಬಿ ಖಾತೆಗಳಿಗೆ ಸಂಬಂಧಪಟ್ಟಂತೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತ ಐದು ಖಾತೆಗಳನ್ನ ಹೊಂದಿದ್ದು, ಅವುಗಳಲ್ಲಿ ಮೂರ್ ಸಾವಿರದ ಮುನ್ನೂರ ತೊಂಬತ್ತೊಂದು ಖಾತೆಗಳನ್ನ ವಿತರಣೆ ಮಾಡಲಾಗಿದೆ. ಇನ್ನು ಸಾವಿರದ ಇನ್ನೂರ ಎಂಬತ್ನಾಲ್ಕು ಬಾಕಿ ಉಳಿದಿರುವುದಾಗಿ ಮಾಹಿತಿ ನೀಡಿದ್ದಾರೆ. ಇವುಗಳನ್ನು ಎರಡು ತಿಂಗಳೊಳಗೆ ವಿತರಿಸಲು ಮುಖ್ಯ ಅಧಿಕಾರಿಯವರಿಗೆ ಸೂಚಿಸಿದ್ದಾರೆ. ಕಡತಗಳನ್ನು ಆನ್ಲೈನ್ ಮೂಲಕವೇ ನಿರ್ವಹಣೆ ಮಾಡಲು ಸೂಚಿಸಿ, ಕೆಲ ಸಿಬ್ಬಂದಿ ಅನಾವಶ್ಯಕವಾಗಿ ಕಡತಗಳನ್ನು ಪಕ್ಕದಲ್ಲೇ ಇರಿಸಿಕೊಂಡಿರುವುದನ್ನು ಗಮನಿಸಿದ್ದು, ಆ ರೀತಿ ಮಾಡದಂತೆ ಹಾಗೂ ಭೌತಿಕವಾಗಿ ಕಡತಗಳ ವಿಲೇವಾರಿ ಅನುಮೋದನೆ ಮಾಡದಂತೆ ತಿಳಿಸಿದ್ದಾರೆ. ಹಾಗೆಯೇ ಪಟ್ಟಣದಲ್ಲಿ ಸಮರ್ಪಕ ರೀತಿಯಲ್ಲಿ ಶೌಚಾಲಯಗಳ ನಿರ್ವಹಣೆ ಇಲ್ಲದೆ ಜನರಿಗೆ ತೊಂದರೆಯಾಗುತ್ತಿದೆ. ಹಾಗಾಗಿ ಸಮರ್ಪಕ ನಿರ್ವಹಣೆಗೆ ಸೂಚಿಸಿದ್ದಾರೆ. ಬೀದಿ ದೀಪಗಳಿಗೆ ನಿರ್ವಹಣೆ ಟೆಂಡರ್ ಪ್ರಕ್ರಿಯೆಯನ್ನ ಮುಂಬರುವ ಆಗಸ್ಟ್ ಹದಿನೈದರೊಳಗೆ ಮುಗಿಸಿ ಸುಸಜ್ಜಿತ ಬೀದಿ ದೀಪಗಳನ್ನು ಅಳವಡಿಸುವುದಾಗಿ ಸ್ಪಷ್ಟನೆ ನೀಡಿದ್ದಾರೆ. ಕಚೇರಿಗಳನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವಂತದ್ದು, ತ್ಯಾಜ್ಯ ನಿರ್ವಹಣಾ ಘಟಕದ ನಿರ್ವಹಣೆಗೆ ಹೆಚ್ಚು ಮಹತ್ವ ಕೊಡಬೇಕೆಂದು ತಿಳಿಸಿದ್ದಾರೆ. ಚಿತ್ರಾವತಿ ನದಿ ಪಾತ್ರಕ್ಕೆ ಬಿಡುತ್ತಿರುವ ಕೊಳಚೆ ನೀರನ್ನ ನಿರ್ವಹಣೆ ಮಾಡಲು ಪ್ರಾಜೆಕ್ಟ್ ಅನ್ನ ಮೂರು ಪಾಯಿಂಟ್ ಐದು ಸೊನ್ನೆ ಕೋಟಿ ವೆಚ್ಚದಲ್ಲಿ ಎಸ್ಡಬ್ಲ್ಯೂಎಂ ಅಡಿಯಲ್ಲಿ ವರದಿ ತಯಾರಿಸಲಾಗಿದ್ದು, ಇದನ್ನ ಶೀಘ್ರದಲ್ಲಿ ಅನುಷ್ಠಾನಗೊಳಿಸಿ ತ್ಯಾಜ್ಯ ನೀರಿನ ನಿರ್ವಹಣೆ ಮಾಡುವುದಾಗಿ ಜಿಲ್ಲಾಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ Bagepalli ತಹಸೀಲ್ದಾರ್ ಮನೀಷಾ ಮಹೇಶ್ ಪತ್ರಿ, ಬಿಇಒ ವೆಂಕಟೇಶಪ್ಪ, ಪುರಸಭೆ ಮುಖ್ಯಾಧಿಕಾರಿ ಎನ್ ಶ್ರೀನಿವಾಸ್, ಪುರಸಭೆಯ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ನಿರೀಕ್ಷಿತವಾಗಿರ್ತಕ್ಕಂಥ ಭೇಟಿಯನ್ನು ನೀಡಿದ್ದೀನಿ. Bagepalli ಪುರಸಭೆ ಕಾರ್ಯಾಲಯಕ್ಕೆ ಭೇಟಿಯನ್ನು ಕೊಟ್ಟಿದ್ದೀನಿ. ಭೇಟಿ ಕೊಟ್ಟು ಕಾರ್ಯವೈಖರಿಯ ಬಗ್ಗೆ ಪರಿಶೀಲನೆಯನ್ನು ಕೂಡ ಮಾಡಿದ್ದೀನಿ. ಅದರಲ್ಲೂ ಪ್ರಮುಖವಾಗಿ ಖಾತಾ ಆಂದೋಲನ ಏನು ನಡೀತಾ ಇದೆ, ಅದರಲ್ಲಿ ಬಿ ಖಾತಾ ಆಂದೋಲನ ಮತ್ತು ಎ ಖಾತೆಗಳನ್ನು ಮಾಡ್ತಕ್ಕಂಥ ಆಂದೋಲನ ಏನಿದೆ ಅದರ ಬಗ್ಗೆ ಪರಿಶೀಲನೆ ಮಾಡಿದ್ದೀನಿ. ಇದುವರೆಗೂ ಕೂಡ ಈ ಒಂದು ಬಾಗೇಪಲ್ಲಿಯಲ್ಲಿ ಸುಮಾರು ಮೂರು ಸಾವಿರದ ಮೂರುನೂರ ತೊಂಬತ್ತೊಂದು ಖಾತೆಗಳನ್ನು ಈಗ ಆಲ್ರೆಡಿ ಮಾಡಿಕೊಟ್ಟಿದ್ದಾರೆ. ಒಟ್ಟು ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಬಿ ಖಾತಾ ಇದೆ, ಅನಧಿಕೃತ ಖಾತೆಗಳಿದ್ದಾವೆ. ಈ ಅನಧಿಕೃತ ಖಾತೆಗಳ ಪೈಕಿ ಈಗಾಗಲೇ ಮೂರು ಸಾವಿರದ ಮುನ್ನೂರ ತೊಂಬತ್ತೊಂದು ಆಗಿದೆ. ಇನ್ನು ಸಾವಿರದ ಇನ್ನೂರ ಎಂಬತ್ನಾಲ್ಕು ಮಾತ್ರ ಬಾಕಿ ಉಳಿದಿದೆ. ಸಾವಿರದ ಇನ್ನೂರ ಎಂಬತ್ನಾಲ್ಕನ್ನು ಕೂಡ ಅರ್ಜಿಗಳನ್ನು ಸ್ವೀಕರಿಸಿದ್ದಾರೆ. ಬಟ್ ಅವೆಲ್ಲವನ್ನು ಕೂಡ ಆನ್ಲೈನಲ್ಲಿ ಮಾಡಬೇಕು, ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕು. ಅದಕ್ಕೋಸ್ಕರ ಅವ್ರಿಗೆ ಹೇಳಿದ್ದೀನಿ, ಯಾವುದೇ ಫಿಸಿಕಲ್ ಕಡತಗಳನ್ನು ನಿರ್ವಹಣೆ ಮಾಡಬಾರ್ದು, ಎಲ್ಲ ಆನ್ಲೈನಲ್ಲೇ ಮಾಡಬೇಕು ಅಂತ ಹೇಳಿದ್ದೀನಿ. ಅವರು ಎಲ್ಲ ಆನ್ಲೈನಲ್ಲೇ ಮಾಡ್ತಾಯಿದ್ದಾರೆ. ಯಾವುದನ್ನು ಕೂಡ ಫಿಸಿಕಲ್ ಕಾಪಿಗಳನ್ನು, ಕಡತಗಳನ್ನು ಪುಟಪ್ ಮಾಡಿ ಅದಕ್ಕೆ ಅನುಮೋದನೆಯನ್ನು ತೆಗೆದುಕೊಳ್ತಾ ಇಲ್ಲ. ಹಾಗಾಗಿ ಇದನ್ನೆಲ್ಲದನ್ನು ಕೂಡ ಮುಗಿಸ್ಲಿಕ್ಕೆ ಅವರು ಅದರಲ್ಲೂ ಕೂಡ ಈಗ ನಾನು ನೋಡಿದೆ, ಭಾಳಷ್ಟು ಹುದ್ದೆಗಳು ಖಾಲಿ ಇದ್ದಾವೆ. ಜೂನಿಯರ್ ಇಂಜಿನಿಯರು ಎರಡಿರಬೇಕು, ಒಂದಿದೆ. ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲ, ಜೂನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇಲ್ಲ, ಎಫ್ ಡಿ ಎಗಳಿಲ್ಲ, ಎಸ್ ಡಿ ಎಗಳಿಲ್ಲ, ಆಮೇಲೆ ಎನ್ವಿರಾನ್ಮೆಂಟಲ್ ಇಂಜಿನಿಯರ್ಗಳ ಹುದ್ದೆ ಇಲ್ಲ. ಇಲ್ಲಿಗೆ ಬರ್ತಕ್ಕಂಥವ್ರು ಕೂಡ ಏನು ಬರಬೇಕು, ಯಾರಾದರೂ ಈ ಭಾಗ್ಯ ಭಾಗ್ಯನಗರ ಭಾಗ್ಯನಗರಕ್ಕೆ ಬಂದು ಇಲ್ಲಿ ಕೆಲಸ ಮಾಡ್ತಕ್ಕಂಥ ಇಚ್ಛೆಯನ್ನು ಹೊಂದ್ಕೊಂಡು ಇಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬರಬೇಕು. ಹಾಗಾಗಿ ಕೊರತೆ ಇದೆ, ಕೊರತೆ ಇದೆ. ಯಾರು
ಆಷಾಢ ಮಾಸದಲ್ಲಿ ಗಡಿ ಜಿಲ್ಲೆಯಾದಂತಹ ಚಾಮರಾಜನಗರದಲ್ಲಿ ರಾಜ್ಯದ ಏಕೈಕ ರಥೋತ್ಸವ ಚಾಮರಾಜೇಶ್ವರ ರಥೋತ್ಸವವು ಇಂದು ಅದ್ದೂರಿಯಾಗಿ ನಡೆದಿದೆ. ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಸಹ ಏರ್ಪಡಿಸಲಾಗಿತ್ತು. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿ ರಥೋತ್ಸವವನ್ನ ಯಶಸ್ವಿಗೊಳಿಸಿದ್ದಾರೆ. ಶ್ರೀ ಚಾಮರಾಜೇಶ್ವರ ಬ್ರಹ್ಮರಥಕ್ಕೆ ಪೂಜೆ ಸಲ್ಲಿಸಿದ ಬಳಿಕ ರಥೋತ್ಸವ ಆರಂಭವಾಯಿತು. ಮಧ್ಯಾಹ್ನದ ವೇಳೆಗೆ ಸಲ್ಲುವ ಶುಭ ಲಗ್ನದಲ್ಲಿ ರಥೋತ್ಸವ ಜರುಗಿತು. ರಥೋತ್ಸವದ ಮೆರವಣಿಗೆ ಮೂಲಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಮತ್ತೆ ದೇವಾಲಯದ ಆವರಣಕ್ಕೆ ಆಗಮಿಸಿತು. ರಥೋತ್ಸವಕ್ಕೆ ಮೈಸೂರು ಜಿಲ್ಲೆ ಸೇರಿದಂತೆ ರಾಜ್ಯದ ಹಲವು ಕಡೆಯಿಂದ ಸಾವಿರಾರು ಭಕ್ತರು ಆಗಮಿಸಿದ್ರು. ನವಜೋಡಿಗಳು ರಥೋತ್ಸವಕ್ಕೆ ಹಣ್ಣು ದವನ ಎಸೆದು ಚಾಮರಾಜೇಶ್ವರನ ಆಶೀರ್ವಾದ ಪಡೆದು ಪುನೀತರಾದರು. ನಂತರ ಪುರೋಹಿತರಾದ ನಾಗರಾಜು ದೀಕ್ಷಿತ್ ಅವರು ರಥೋತ್ಸವದ ಹಾಗೂ ಜಾತ್ರೆಯ ಹಿನ್ನೆಲೆಯನ್ನ ತಿಳಿಸಿದ್ದಾರೆ. ಇನ್ನು ರಥೋತ್ಸವದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಹಲವಾರು ಪೊಲೀಸರು ನಿಯೋಜನೆ ಮಾಡಲಾಗಿತ್ತು. ವರದಿ ಮಹದೇವಸ್ವಾಮಿ, Nandi ಟಿವಿ, ಚಾಮರಾಜನಗರ.
ಓ ಮೋದಿ ಅವರೇ ಬಂದ್ಬಿಟ್ಟಾರ.
ಪಾವಗಡ ತಾಲೂಕಿನ ಉಪನೋಂದಣಾಧಿಕಾರಿಯನ್ನ ತಕ್ಷಣವೇ ವರ್ಗಾಯಿಸಬೇಕು ಎಂದು ಆಗ್ರಹಿಸಿ ರೈತರು ಕಚೇರಿಯ ಮುಂದೆ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ರೈತ ಸಂಘದ ಅಧ್ಯಕ್ಷರಾದಂತಹ ನರಸಿಂಹಾರೆಡ್ಡಿ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನ ನಡೆಸಲಾಯಿತು. ಪ್ರತಿಭಟನೆಯ ವೇಳೆ ಉಪನೋಂದಣಾಧಿಕಾರಿಯ ವೃತ್ತಿ ನೀತಿ ಮತ್ತು ವರ್ತನೆಯ ಬಗ್ಗೆ ವ್ಯಂಗ್ಯಾತ್ಮಕ ಘೋಷಣೆಗಳನ್ನ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ನರಸಿಂಹಾರೆಡ್ಡಿ ಅವರು, ಇಲ್ಲಿನ ಸಬ್ ರಿಜಿಸ್ಟರ್ ಕಡು ಭ್ರಷ್ಟರಾಗಿದ್ದು ಅವರು ಯಾವುದೇ ಪ್ರಜೆ ಅಥವಾ ರೈತರ ಮಾತಿಗೆ ಮನ್ನಣೆ ನೀಡುವುದಿಲ್ಲ. Don't care ಅನ್ನುವ ದರ್ಜೆಗೆ ವರ್ತಿಸುತ್ತಿದ್ದಾರೆ. ರೈತರಿಗೆ ಅವಮಾನ ಮಾಡುವುದು ಇವರ ಅಭ್ಯಾಸವಾಗಿದೆ. ಆದ್ದರಿಂದ ತಕ್ಷಣವೇ ಸಂಬಂಧಪಟ್ಟ ಅಧಿಕಾರಿಗಳು ಧಾವಿಸಿ ಅವರನ್ನ ವರ್ಗಾಯಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇದೇ ವೇಳೆ ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸಲಾಯಿತು. ಒಂದು ವೇಳೆ ನಮಗೆ ನ್ಯಾಯ ಸಿಗದೆ ಹೋದರೆ ಹೀಗೆ ಪ್ರತಿಭಟನೆ ಮುಂದುವರೆಸಲಾಗುವುದು ಎಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಪ್ರತಿಭಟನೆಗೆ ಹಲವು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಿದ್ದರು. ವರದಿ ನಾಗರಾಜು ದೇವರಹಟ್ಟಿ, Nandi ಟಿವಿ, ಪಾವಗಡ.
ಪಾವಗಡ ತಾಲೂಕು ರೈತ ಸಂಘದ ವತಿಯಿಂದ ಈ ದಿನ ನೋಂದಣಾಧಿಕಾರಿಗಳ ಆಫೀಸ್ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದ್ರೆ, ರಾಧಮ್ಮ ಅನ್ನತಕ್ಕಂಥ ಉಪನೋಂದಣಾಧಿಕಾರಿಯು ಯಾರ ಭಯವೂ ಇಲ್ಲದೆ ಮೇಲಾಧಿಕಾರಿಗಳಾಗ್ಬೋದು, ಕನ್ಸರ್ನ್ ರೆವಿನ್ಯೂ ಮಿನಿಸ್ಟರ್ ಆಗ್ಬೋದು, ಮತ್ತೆ ಸಿ ಎಂ ಆಗ್ಬೋದು, ಯಾವುದೇ ಒಂದು ಭಯವಿಲ್ಲದೆ ಲಂಚ ಪಡೀತಾ ಇದ್ದಾಳೆ. ನಾವು ರೈತರು ಏನಾದರೂ ಅದನ್ನ ಕ್ವಶನ್ ಮಾಡಿದ್ರೆ, ರೈತ ಸಂಘದವರು ಸಾರ್ವಜನಿಕರು ಕ್ವಶನ್ ಮಾಡಿದ್ರೆ ಅವಮ್ಮ ಹೇಳೋದು ಒಂದೇ ಸಿದ್ಧಾಂತ, ನಿಮ್ಗೆ ಏನ್ ಕೆಪಾಸಿಟಿ ಇದೆಯೋ ಏನಿದ್ರೆ ಅದು ಮಾಡ್ಕೊಳ್ಳಿ ಅಂತ ಮಾತ್ರ ಉತ್ತರ ಕೊಡ್ತಾರೆ. ಮಾನ್ಯರೇ, ಇದು ಸಬ್ ರಿಜಿಸ್ಟರ್ ಆಫೀಸು, ನೂರಾರು ಜನ ಬರ್ತಕ್ಕಂಥ ರೈತರು ಬರ್ತಕ್ಕಂಥ ಒಂದು ಜಾಗ. ಇಲ್ಲಿ ಒಂದು ಸೆಕ್ಯೂರಿಟಿ ಇಲ್ಲ, ಎರಡನೇದು ಸಿ ಸಿ ಕ್ಯಾಮ್ರಾಗಳಿಲ್ಲ, ಇಲ್ಲಿ ಸ್ವಚ್ಛತೆ ಕಾಪಾಡೋದಕ್ಕೆ ಮತ್ತೆ ಹೆಣ್ಮಕ್ಳು ಬಂದ್ರೆ ಒಂದು ಶೌಚಾಲಯವಿಲ್ಲ. ಇಲ್ಲಿ ಎ ದರ್ಜೆ ನೌಕರ, ಇಲ್ಲಿ ಯಾರು ಎ ದರ್ಜೆ ನೌಕರರಾಗ್ಲಿ ಡಿ ದರ್ಜೆ ನೌಕರರಾಗ್ಲಿ ಯಾರೂ ಇರೋದಿಲ್ಲ. ಗುಮಾಸ್ತರು ಪ್ರಥಮ ಗುಮಾಸ್ತನೂ ಇಲ್ಲ, ಸೆಕೆಂಡ್ ಗುಮಾಸ್ತನೂ ಇಲ್ಲ. ಏಕೈಕ ವ್ಯಕ್ತಿ ಅಂದ್ರೆ ಇಲ್ಲಿರ್ತಕ್ಕಂಥ ರಾಧಮ್ಮ ಅಂತಕ್ಕಂಥ ಒಬ್ಬ ಸಬ್ ರಿಜಿಸ್ಟರ್ ಮಾತ್ರ ಈ ಆಫೀಸ್ ನಡೆಸ್ತಾ ಇದ್ದಾರೆ. ಇಲ್ಲಿ ಕಳ್ಳತನ ಮಾಡಿದ್ರು, ಇನ್ನೊಂದು ದರೋಡೆ ಮಾಡಿದ್ರು ಕೂಡ ಸರ್ಕಾರದಿಂದ ಏನೇ ರಕ್ಷಣೆ ಇಲ್ಲ, ಯಾವುದೇ ಅಧಿಕಾರಿ ಕೂಡ ಇಲ್ಲಿಲ್ಲ.
ಓಕೆ ಓಕೆ
ಸರ್ಕಾರಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ, ಈ ಅಧಿಕಾರಿಯನ್ನು ಇವತ್ತಿನವರೆಗೂ ಯಾವುದೇ ಅಧಿಕಾರಿ ಕೂಡ ಏನು ಮಾಡೋಕ್ಕಾಗಿಲ್ಲ.
ಓಕೆ ಓಕೆ ಈಗ ಫೈನ್.
ಇಲ್ಲಿ ರೈತರಿಂದ ಸಿಕ್ಕಾಪಟ್ಟೆ ಲಂಚ ವಸೂಲಿ ಮಾಡ್ತಾ ಇದ್ದಾರೆ. ಬಾರಿ ಖಾತೆ ಮಾಡಬೇಕಾದ್ರೂ ಕಾನೂನು ಬೇಕು, ಮತ್ತೆ ಮಾರ್ಟಿಗೇಜ್ ಕ್ಯಾನ್ಸಲ್ ಮಾಡಬೇಕಾದ್ರೂ ದುಡ್ಡು ಬೇಕು. ಪ್ರತಿಯೊಂದು ಕೆಲಸಕ್ಕೂ ಕೂಡ ಇಲ್ಲಿ ಲಂಚ ತಗೊಂಡು ಕೆಲಸ ಮಾಡ್ತಾ ಇದ್ದಾಳೆ ಅವಮ್ಮ.
ಓಕೆ.
ನಾವು ಮೇಲಾಧಿಕಾರಿಗಳಿಗೆ ಕಮಿಷನರ್ವರೆಗೂ ಕೂಡ ಲೆಟರ್ ಬರ್ದಿದ್ದೀವಿ, ಏನು ಪ್ರಯೋಜನ ಆಗಿಲ್ಲ. ಡಿ ಆರ್ ಹೇಳ್ತಾರೆ, ನಾನು ಬರೀ ಪೋಸ್ಟ್ ಮ್ಯಾನ್ ಮಾತ್ರ ಡಿಸ್ಟ್ರಿಕ್ಟ್ ಅಲ್ಲಿ ಇದ್ದೀನಿ ನಾನು. ನಾನು.
ತಾಲೂಕಿನ ಪಾತಪಾಳ್ಯ ಹೋಬಳಿಯ ರೈತ ಸಂಪರ್ಕ ಕೇಂದ್ರದಲ್ಲಿ ಬಿತ್ತನೆ ಬೀಜ ವಿತರಿಸುವಲ್ಲಿ ಗೋಲ್ಮಾಲ್ ನಡೆಸಿದೆ ಎಂದು ಆರೋಪ ಕೇಳಿಬಂದಿದೆ. ಗುರುವಾರ ರೈತ ಸಂಪರ್ಕ ಕೇಂದ್ರದಲ್ಲಿ ಶೇಂಗಾ ಬಿತ್ತನೆ ಬೀಜಗಳು ದೊರೆಯುತ್ತದೆ ಎಂದು ಅರ್ಹ ರೈತರು ಅಲ್ಲಿಗೆ ಹೋಗಿದ್ರು. ಆದರೆ ಇವರಿಗೆ ನಿರಾಸೆ ಮೂಡಿದ ಕಾರಣ ರೊಚ್ಚಿಗೆದ್ದ ರೈತರು ಮತ್ತು ಅಧಿಕಾರಿಗಳ ನಡುವೆ ವಾಗ್ವಾದ ನಡೆದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷ ಎಂಎಸ್ ನರಸಿಂಹಾರೆಡ್ಡಿ ಅವರು ಮಾತನಾಡಿ, ಪಾತಪಾಳ್ಯ ರೈತ ಸಂಪರ್ಕ ಕೇಂದ್ರದಲ್ಲಿ ನೆಲಗಡಲೆ ಮೂಟೆಗಳನ್ನ ಪಡೆಯಲು ಅರ್ಹ ರೈತರು ಬಂದು ತಮ್ಮ ದಾಖಲೆಗಳನ್ನ ನೀಡಲು ಮುಂದಾಗುತ್ತಿದ್ದಂತೆ ಅಲ್ಲಿಗೆ ಬಂದ ಕೆಲ ಮಂದಿ ನಾನು ಸಂಸದರ ಕಡೆ, ನಾನು ಶಾಸಕರ ಕಡೆಯವನು, ನಾನು ಜೆಡ್ಪಿ ಸದಸ್ಯರ ಶಿಷ್ಯರೆಂದು ಮತ್ತು ಅವರ ಅನುಯಾಯಿಗಳು ಎಂದು ಹೇಳುತ್ತಲೇ ಏಕಾಏಕಿ ತಂಡೋಪತಂಡಗಳಾಗಿ ಕಚೇರಿಯಲ್ಲಿ ಇದ್ದ ಎಲ್ಲಾ ನೆಲಗಡಲೆ ಮೂಟೆಗಳನ್ನ ಹೊತ್ತುಕೊಂಡು ಹೋದರು. ಇದನ್ನ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿಗಳು ಮೂಕ ಪ್ರೇಕ್ಷಕರಂತೆ ನೋಡಿಕೊಂಡು ಕುಳಿತುಕೊಂಡಿದ್ರು. ಇದರ ಅರ್ಥವೇನು? ಕ್ಷೇತ್ರದಲ್ಲಿ ಏನಾಗುತ್ತಿದೆ? ಬಡ ರೈತರು ಸರ್ಕಾರದ ಸೌಲಭ್ಯ ಪಡೆಯಲು ಅರ್ಹರಲ್ಲವೇ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಮತ್ತೊಬ್ಬ ರೈತ ಗುಡಿಪಲ್ಲಿ ಬಯ್ಯಾರೆಡ್ಡಿ ಮಾತನಾಡಿ, ಬಿತ್ತನೆ ಬೀಜಕ್ಕೆ ನೋಂದಣಿ ಮಾಡಿಕೊಂಡವರಿಗಿಂತ ಪ್ರಭಾವ ಬಳಸಿ ನೆಲಗಡಲೆ ಮೂಟೆ ಹೊತ್ತವರೇ ಹೆಚ್ಚು. ನನ್ನ ಪಾಲಿಗೆ ಬಂದದ್ದನ್ನು ಒಂದು ಮೂಟೆ ಪಡೆಯಲು ಅರ್ಹ ಸಾಹಸ ನನ್ನ ಪಾಲಿಗೆ ಬಂದದ್ದನ್ನು ಒಂದು ಮೂಟೆ ಪಡೆಯಲು ಹರಸಾಹಸ ಪಡಬೇಕಾಯಿತು. ಆದರೆ ವೃದ್ಧರು, ಅಸಹಾಯಕರು, ರೈತರು ಸೌಲಭ್ಯದಿಂದ ವಂಚಿತರಾಗಿದ್ದಾರೆ. ಹಾಗಾಗಿ ಕೂಡಲೇ ಮೇಲಧಿಕಾರಿಗಳು ಗಮನ ಹರಿಸಬೇಕು ಎಂದು ತಿಳಿಸಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಸವಲತ್ತುಗಳನ್ನ ಇಲ್ಲಿ ಅಧಿಕಾರಿಗಳು ದುರುಪಯೋಗ ಮಾಡಿಕೊಂಡು ರೈತರ ದೌರ್ಜನ್ಯವಾಗಿ ಮೂಟೆಗಳನ್ನೆಲ್ಲ ತಗೊಂಡು ಕಿತ್ಕೊಂಡು ದೌರ್ಜನ್ಯ ಒಬ್ಬೊಬ್ರು ಮೂರು ನಾಲ್ಕು ಇಷ್ಟ ಬಂದಂಗೆ ತಗೊಂಡು ಹೋಗ್ತಾ ಇದ್ದಾರೆ. ಜೊತೆಯಲ್ಲಿ ಎಮ್ ಎಲ್ ಎ ಫಾಲೋಯರ್ಸು ಮತ್ತು ಎಂ ಪಿ ಫಾಲೋಯರ್ಸು ಬಂದುಬಿಟ್ಟು ಅವ್ರ ಇಷ್ಟ ಬಂದವರಿಗೆ ಮೂರು ನಾಲ್ಕು ಐದು ಇಷ್ಟ ಬಂದಂಗೆಲ್ಲ ತಗೊಂಡು ಹೋಗ್ಬಿಡ್ತಾ ಇದ್ದಾರೆ. ಇದು ಸರ್ಕಾರ ಸವಲತ್ತುಗಳು ಬಡವರಿಗಾಗಲಿ ಸಾಮಾನ್ಯ ರೈತರಿಗಾಗಲಿ ಸಿಗ್ತಾ ಇಲ್ಲ. ಇದು ದಯವಿಟ್ಟು ಅಧಿಕಾರಿಗಳು ಗಮನಕ್ಕೆ ತಗೊಂಡು ಮುಂದಿನ ವರ್ಷಗಳಲ್ಲಾದ್ರೂ ಹಿಂಗೆ ಮಾಡಬೇಕು. ಈ ರೀತಿ ದೌರ್ಜನ್ಯದಿಂದ ತಗೊಂಡೋದ್ರೆ ರೈತರಿಗೆ, ಸಾಮಾನ್ಯ ರೈತರಿಗೆ, ಬಡವರಿಗೆ ಅನುಕೂಲ ಆಗೋದಿಲ್ಲ. ಏನಿದ್ರು ಇದನ್ನ ಮುಂದಿನ ದಿನಗಳಲ್ಲಿ ಸರಿಯಾದ ರೀತಿಯಲ್ಲಿ ವಿತರಣೆ ಮಾಡೋದಾದ್ರೆ ಮಾಡಬೇಕು, ಇಲ್ಲ ಅಂದ್ರೆ ಇದನ್ನ ಕೊಡುವುದೇ ಬೇಡ. ಸಿಗುವವರಿಗೆ ಸಿಕ್ಕುವವರಿಗೆ ನಾಲ್ಕೈದು ಮೂಟೆಗಳು ತಗೊಂಡು ಹೋಗ್ತಾ ಇದ್ದಾರೆ, ಸಿಗದೇ ಇರೋರಿಗೆ ಒಂದೂ ಸಿಗ್ತಾ ಇಲ್ಲ. ಪಾಪ ಹೆಣ್ಮಕ್ಳು, ಮುದುಕರು ಎಲ್ಲರೂ ಬಂದಿದ್ದಾರೆ, ಒಬ್ರಿಗೂ ಸರಿಯಾಗಿ ಸಿಗ್ತಾ ಇಲ್ಲ. ಮೊದಲು ಬಂದವರು ಸಿಟಿ ರೂಲ್ಸ್ ಇದು ನಂಬರ್ ಪ್ರಕಾರ ಕೊಡ್ತೇವೆ ಅಂತ ಹೇಳಿ ನಂಬರ್ ಪ್ರಕಾರ ಮಾಡ್ಕೊಂಡ್ರು. ಮತ್ತೆ ನಂಬರ್ ಕೊಡ್ತಾ ಇದ್ರೆ ಅಧಿಕಾರಿಗಳು ಲೆಕ್ಕವಿಲ್ಲದಂಗೆ ಅವ್ರನ್ನ ಕನ್ಸಿಡರೇ ಮಾಡ್ದೇನೆ ಈ ದೌರ್ಜನ್ಯವಾಗಿ ಬಂದುಬಿಟ್ಟು ಫಾಲೋವರ್ಸ್ ಎಲ್ಲ ಇಷ್ಟ ಬಂದಂಗೆ ತಗೊಂಡು ಅವ್ರ ಫಾಲೋವರ್ಸ್ಗೆಲ್ಲ ತಗೊಂಡು ಹೋಗ್ಬಿಟ್ಟು ಕೊಟ್ಬಿಡ್ತಾ ಇದ್ದಾರೆ. ಈ ರೀತಿ ಕೊಟ್ರೆ ಬಡವರು ಮತ್ತೆ ಸಾಮಾನ್ಯ ಜನರು ಸಾಮಾನ್ಯ.
అమ్మా ఎన్ని పంపించేది, రెడ్లు రెడ్లకి ఇచ్చేదా? మా సన్న వాళ్ళు బానీలే, వాళ్ళు బాగుండాలి కదా. ఇంకా ఓట్లేసి బాగా నెమ్మదితో పెట్టి రాజకీయాలంతా పొలాలు పంచుకొని
దూరం ఎత్తుకుని వెళ్ళిపోయినారు సరిపోయింది. దూరం వాళ్ళంత వాళ్ళు.
ఎట్ట ఎత్తుకొని పోతారు దూరే?
ఏందా దూరా చెప్పండి, దూరం ఎత్తుకొని పోతారు.
ఓహో, దూరం ఎత్తుకొని పోతారంట.
ఆడ దుడ్డు ఏడాది ఆరు చెప్పాలి, ఆరు ఏడు చెప్పాలి.
ఏడాడా లేవుపా, ఆడే ఉండిందా పాపం, ఏడాడా లేవా.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾವು ಹಾಕಿದ ಮಾಹಿತಿ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರಬೇಕು ಅಂದ್ರೆ ಬೆಲ್ ಬಟನ್ ಕ್ಲಿಕ್ ಮಾಡಿ.